ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಲೋಕಸಭಾ ಚುನಾವಣೆ ಸಮೀಪದಲ್ಲಿ ಇದೆ. ಯಾವಾಗ ಬೇಕಾದರೂ ಅಧಿಕೃತವಾಗಿ ದಿನಾಂಕ ಘೋಷಣೆ ಆಗಬಹುದು. ಇದರ ನಡುವೆಯೇ ಇದೀಗ ದೇಶದ ಪ್ರಮುಖ ರಾಜ್ಯವೊಂದರಲ್ಲಿ ಮಹತ್ತರವಾದಂಥ ರಾಜಕೀಯ ಬೆಳವಣಿಗೆ ಆಗಿದೆ. ಪ್ರಮುಖ ರಾಜ್ಯವಾಗಿರುವಂತಹ ಹರಿಯಾಣದಲ್ಲಿ ಬಿಜೆಪಿಯ ಮುಖ್ಯಮಂತ್ರಿ ಆಗಿದ್ದಂತಹ manoharl Lal khattar ತಮ್ಮ ಸ್ಥಾನಕ್ಕೆ, ಅಂದ್ರೆ ಸಿಎಂ ಸ್ಥಾನಕ್ಕೆ ರಿಸೈನ್ ಮಾಡಿದ್ದಾರೆ. ಕೇವಲ manoharl Lal khattar ಮಾತ್ರ ಅಲ್ಲ, ಅವರ ಸಂಪುಟದಲ್ಲಿ ಇದ್ದಂಥ ಎಲ್ಲಾ ಬಿಜೆಪಿ ಸಚಿವರು ಕೂಡ ತಮ್ಮ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ಕಾರಣ ಜೆಜೆಪಿ ಎನ್ನುವಂಥ ಪ್ರಾದೇಶಿಕ ಪಕ್ಷದ ಜೊತೆಗೆ ಸೇರಿ ಅಲ್ಲಿ ಸರ್ಕಾರವನ್ನು ರಚನೆ ಮಾಡಲಾಗಿತ್ತು. ಆದರೆ ಪ್ರಾದೇಶಿಕ ಪಕ್ಷದ ಜೊತೆಗೆ ಭಿನ್ನಾಭಿಪ್ರಾಯ ಬಂದಂತ ಕಾರಣಕ್ಕಾಗಿ ಬಿಜೆಪಿ ಇಂಥದ್ದೊಂದು ನಡೆಯನ್ನ ಅನುಸರಿಸಿದೆ. ಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟ ಮಾತ್ರಕ್ಕೆ ಅಲ್ಲಿ ಸರ್ಕಾರ ಪತನವಾಗುತ್ತಾ? ಇಲ್ಲ. ಅದು ಯಾಕೆ ಅಂತ ಹೇಳ್ತೀನಿ. ಅದಕ್ಕೂ ಮಿಗಿಲಾಗಿ ಹರಿಯಾಣದ ರಾಜಕೀಯವನ್ನ ಅಥವಾ ಈ ಬೆಳವಣಿಗೆಯನ್ನ ಬೇರೆ ರೀತಿಯಲ್ಲೇ ಗಮನಿಸಲಾಗ್ತಾ ಇದೆ. ಹಿರಿಯ ರಾಜಕೀಯ ವಿಶ್ಲೇಷಕರು ಕರ್ನಾಟಕದ ರಾಜಕೀಯಕ್ಕೆ ಅದನ್ನ ಕಂಪೇರ್ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಮಾಡ್ಕೊಂಡಿವೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಇದೇ ಮೈತ್ರಿಯನ್ನ ಅಲ್ಲಿನ ಬಿಜೆಪಿ ಮತ್ತು ಜೆಜೆಪಿ ಮೈತ್ರಿಗೆ ಹೋಲಿಕೆ ಮಾಡಲಾಗ್ತಿದೆ. ಅದೇನು ಅಂತ ಹೇಳ್ತಾ ಹೋಗ್ತೀನಿ, ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಅದಕ್ಕೂ ಮುನ್ನ ಹರಿಯಾಣದ ರಾಜಕೀಯ ಬೆಳವಣಿಗೆಯನ್ನು ಗಮನಿಸ್ತಾ ಹೋಗೋಣ. ಒಂದು ವೇಳೆ ಹರಿಯಾಣದಲ್ಲಿ manoharl Lal khattar ಬಿಜೆಪಿಯ ಪ್ರಮುಖ ಮುಖಂಡ, ಎರಡ್ ಸಾವಿರದ ಹದಿನಾಲ್ಕರಿಂದಲೂ ಕೂಡ ಅವರು ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹೇಳಿಕೊಳ್ಳುವಂತ ವಿರೋಧ ಅಂತದೇನೂ ಕೂಡ ಇರಲಿಲ್ಲ, ಆದರೆ ಸ್ವಲ್ಪ ಮಟ್ಟಿಗೆ ವಯಸ್ಸಾಗಿತ್ತು manoharl Lal khattar ಅವರಿಗೆ. ಬಿಜೆಪಿ ಏನ್ ಮಾಡ್ತಾ ಇತ್ತು, ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ವಿಧಾನಸಭೆ ಚುನಾವಣೆ ಸನಿಹದಲ್ಲಿ ಇದ್ದ ಸಂದರ್ಭದಲ್ಲಿ ಅಲ್ಲಿನ ಮುಖ್ಯಮಂತ್ರಿಗಳಿಂದ ರಾಜೀನಾಮೆಯನ್ನು ಪಡೆದುಕೊಂಡು ಹೊಸಬರನ್ನ ನೇಮಕ ಮಾಡ್ತಾ ಇತ್ತು. ಉದಾಹರಣೆಗೆ ನಮ್ಮ ರಾಜ್ಯವನ್ನೇ ತೆಗೆದುಕೊಂಡ್ರೆ ಬಿ ಎಸ್ ಯಡಿಯೂರಪ್ಪನವರನ್ನ ಕೆಳಗಿಳಿಸಿ ಅವರ ಸ್ಥಾನಕ್ಕೆ ಬಸವರಾಜ ಬೊಮ್ಮಾಯಿಯನ್ನ ತರಲಾಯಿತು. ಹಾಗೆ ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಹಾಗೆ ಆಗಿತ್ತು. ಉತ್ತರಾಖಂಡ ಜೊತೆಗೆ ಬೇರೆ ಬೇರೆ ಒಂದಷ್ಟು ರಾಜ್ಯಗಳಲ್ಲೂ ಕೂಡ ಬಿಜೆಪಿ ಅದೇ ತಂತ್ರವನ್ನ ಅನುಸರಿಸಿತ್ತು. ಇದೀಗ ಹರಿಯಾಣದಲ್ಲೂ ಕೂಡ ವಿಧಾನಸಭೆ ಚುನಾವಣೆ ಸನಿಹದಲ್ಲಿದೆ. ಅದಕ್ಕೂ ಮುನ್ನ manoharl Lal khattar ರಾಜೀನಾಮೆಯನ್ನ ಕೊಡಿಸಲಾಗಿದೆ. ಕೇವಲ ಅವರೊಬ್ಬರಿಂದ ಮಾತ್ರ ಅಲ್ಲ, ಇಡೀ ಸಚಿವ ಸಂಪುಟದಿಂದಲೇ ರಾಜೀನಾಮೆಯನ್ನ ಪಡೆಯಲಾಗಿದೆ. ಒಂದು ಕಾರಣ, manoharl Lal khattarನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿ ಬೇರೆಯವರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕಾಗಿತ್ತು. ಮತ್ತೊಂದು ಮೈತ್ರಿ ಪಕ್ಷದ ಜೊತೆಗಿನ ಭಿನ್ನಾಭಿಪ್ರಾಯ. ಅದೇನು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ ಕಳೆದ ಬಾರಿ ಹರಿಯಾಣದಲ್ಲಿ ವಿಧಾನಸಭೆ ಚುನಾವಣೆ ನಡೆದಾಗ ಅಲ್ಲಿರೋದು ತೊಂಬತ್ತು ಸ್ಥಾನ, ಮ್ಯಾಜಿಕ್ ನಂಬರ್ ಬೇಕಾಗಿರೋದು ಸರಳ ಬಹುಮತಕ್ಕೆ ನಲವತ್ತ ಐದು ಸ್ಥಾನ. ಆದರೆ ಬಿಜೆಪಿ ನಲವತ್ತು ಸ್ಥಾನವನ್ನ ಪಡೆದುಕೊಂಡ್ರೆ ಕಾಂಗ್ರೆಸ್ ಮೂವತ್ತು ಸ್ಥಾನ, ಹಾಗೆ ಪ್ರಾದೇಶಿಕ ಪಕ್ಷ ನಮ್ಮಲ್ಲಿ ಜೆ ಡಿ ಎಸ್ ಇದ್ದ ಹಾಗೆ ಅಲ್ಲಿ ಜೆ ಜೆ ಪಿ ಅಂತ ಪ್ರಾದೇಶಿಕ ಪಕ್ಷ ಇದೆ, ಅವರು ಹತ್ತು ಸ್ಥಾನವನ್ನ ಪಡೆದುಕೊಂಡಿದ್ರು. ಇನ್ನು ಪಕ್ಷೇತರ ಸಣ್ಣ ಪುಟ್ಟ ಪಕ್ಷ ಅವರೆಲ್ಲರೂ ಕೂಡ ಸೇರಿ ಒಂದಷ್ಟು ಸ್ಥಾನಗಳನ್ನ ಪಡೆದುಕೊಂಡಿದ್ರು. ಅಂತಿಮವಾಗಿ ಬಿಜೆಪಿ ಸರಳ ಬಹುಮತ ರೀಚ್ ಆಗದಂತಹ ಕಾರಣಕ್ಕಾಗಿ ಪ್ರಾದೇಶಿಕ ಪಕ್ಷವಾಗಿರುವಂತಹ ಜೆಜೆಪಿ ಅವರ ಜೊತೆಗೆ ಸೇರಿ ಸರ್ಕಾರ ರಚನೆ ಮಾಡಿತ್ತು. ಕಾಂಗ್ರೆಸ್ ಕೂಡ ಸರ್ಕಾರ ರಚನೆಗೆ ಪ್ರಯತ್ನ ಪಟ್ಟಿತಾದ್ರೂ ಕೂಡ ಅದರಲ್ಲಿ ವಿಫಲವಾಯಿತು. ಬಿಜೆಪಿಯಲ್ಲಿ ಸರ್ಕಾರ ರಚನೆ ಮಾಡುವಲ್ಲಿ ಸಕ್ಸಸ್ ಆಯಿತು. ಅದಾದ ಬಳಿಕ ಹರಿಯಾಣದಲ್ಲಿ ಏನಾಗಿತ್ತು ಅಂದ್ರೆ, ಈ ಜೆಜೆಪಿ ಎನ್ನುವಂಥ ಪ್ರಾದೇಶಿಕ ಪಕ್ಷ ಈ ಹಿಂದೆ ತನ್ನದೇ ಆದಂಥ ಪ್ರತ್ಯೇಕ ಅಸ್ತಿತ್ವವನ್ನು ಹೊಂದಿತ್ತು. ಹರಿಯಾಣದಲ್ಲಿ ನಿಧಾನಕ್ಕೆ ಆ ಪಕ್ಷ ಬೆಳೀತಾ ಇತ್ತು. ಎಲ್ಲ ವಿಚಾರಕ್ಕೂ ಕೂಡ ವಾಯ್ಸ್ ರೈಸ್ ಮಾಡ್ತಿದ್ದಂತಹ ಪಕ್ಷ, ತನ್ನದೇ ಆದಂತಹ ಒಂದು ಗಟ್ಟಿ ಅಸ್ತಿತ್ವವನ್ನು ಹೊಂದಿದ್ದಂಥ ಪಕ್ಷ. ದುಷ್ಯಂತ್ ಸಿಂಗ್ ದುಷ್ಯಂತ್ ಸಿಂಗ್ ಚೌಟಾಲ ಅಂತ ಪ್ರಮುಖ ನಾಯಕ, ಅವರ ನೇತೃತ್ವದ ಪಕ್ಷ ಅದು ಜೆ ಜೆ ಪಿ. ಆದರೆ ಇತ್ತೀಚೆಗೆ ಏನಾಗಿಬಿಟ್ಟಿದೆ, ಜೆ ಜೆ ಪಿ ಅಲ್ಲಿ ತನ್ನ ಅಸ್ತಿತ್ವವನ್ನೇ ಕಳೆದುಕೊಂಡು ಬಿಟ್ಟಿದೆ. ಜೆ ಜೆ ಪಿ ಬಿಜೆಪಿಗೆ ಸಂಪೂರ್ಣವಾಗಿ ತಲೆಬಾಗಿ ಬಿಜೆಪಿಯ ಸಿದ್ಧಾಂತದ ಜೊತೆಗೆ ತಾನೂ ಕೂಡ ಮಿಂಗಲ್ ಆಗಿ ಅಥವಾ ಅದಕ್ಕೆ ಹೊಂದಿಕೊಂಡು ತನ್ನದೇ ಆದಂಥ ಪ್ರತ್ಯೇಕ ಸಿದ್ಧಾಂತ, ತನ್ನದೇ ಆದಂಥ ಪ್ರತ್ಯೇಕ ಅಸ್ತಿತ್ವ, ತನ್ನದೇ ಆದಂಥ ಪ್ರತ್ಯೇಕ ಧ್ವನಿ ಎಲ್ಲವನ್ನೂ ಕೂಡ ಜೆ ಜೆ ಪಿ ಮರೆತು ಬಿಟ್ಟಿತ್ತು. ಬಿಜೆಪಿಯು ಕೂಡ ಅದಕ್ಕೋಸ್ಕರವೇ ಕಾಯ್ತಾ ಇತ್ತು. ಈ ಜೆ ಜೆ ಪಿ ಸ್ಟ್ರಾಂಗ್ ಆದಷ್ಟು ಬಿಜೆಪಿಗೆ ಅಲ್ಲಿ ಹೊಡೆತ, ಯಾಕಂದ್ರೆ ಬಿಜೆಪಿ ಒಂದಷ್ಟು ಓಟನ್ನು ಪಡೆದುಕೊಳ್ಬಹುದು ಅಥವಾ ಬಿಜೆಪಿಗೆ ಮುಂದೊಂದು ದಿನ ಸವಾಲೊಡ್ಡಬಹುದು ಎನ್ನುವಂಥ ಪರಿಸ್ಥಿತಿ ಇತ್ತು. ಈ ಕಾರಣಕ್ಕಾಗಿ ಜೆ ಜೆ ಪಿ ಜೊತೆಗೆ ಮೈತ್ರಿ ಮಾಡಿಕೊಂಡಂತಹ ಬಿಜೆಪಿ ಈ ಜೆ ಜೆ ಪಿಯ ಅಸ್ತಿತ್ವವೇ ಅಲ್ಲಿ ಸಂಪೂರ್ಣವಾಗಿ ಹೋಗುವ ರೀತಿಯಲ್ಲಿ ಮಾಡ್ತು. ಅಂದ್ರೆ ಹಂತ ಹಂತವಾಗಿ ಅದರ ಪ್ರತಿಫಲ ಎನ್ನುವಂತೆ ಇದೀಗ ಜೆ ಜೆ ಪಿಗೆ ಅಲ್ಲಿ ಹೇಳಿಕೊಳ್ಳುವಂಥ ಸ್ಟ್ರಾಂಗ್ ರಾಜಕೀಯ ಒಂದು ಬೇರು ಅಂಥದ್ದೇನೂ ಕೂಡ ಇಲ್ಲ. ಈಗ ಬಿಜೆಪಿಗೆ ಈ ಜೆ ಜೆ ಪಿಯ ಅವಶ್ಯಕತೆ ಸ್ವಲ್ಪವೂ ಕೂಡ ಇಲ್ಲ. ಮುಂದಿನ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ಸ್ವತಂತ್ರವಾಗಿ ಅಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡುತ್ತೆ. ಜೆ ಜೆ ಪಿಯ ಅವಶ್ಯಕತೆ ಈಗ ಬಿಜೆಪಿಗೆ ಇಲ್ಲವೇ ಇಲ್ಲ. ಈಗ ಜೆ ಬಿಜೆಪಿಯಿಂದ ದೂರ ಆಗಿರುವಂಥ ಜೆ ಜೆ ಪಿ ಏನೂ ಮಾಡುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಈಗ ಜೆ ಜೆ ಪಿ ಏನ್ ಮಾಡಬಹುದು ಅಂದ್ರೆ ಒಂದಷ್ಟು ಕಾಂಗ್ರೆಸ್ನ ಮತವನ್ನ ಸೆಳಿಬಹುದು, ಕಾಂಗ್ರೆಸ್ಗೆ ಪೆಟ್ಟು ಕೊಡಬಹುದು ಅಷ್ಟೇ. ಜೆ ಜೆ ಪಿ ಕಾಂಗ್ರೆಸ್ಗೆ ಪೆಟ್ಟು ಕೊಷ್ಟು ಕೊಟ್ಟಷ್ಟು ಅದು ಬಿಜೆಪಿಗೆ ಲಾಭ ಎನ್ನುವಂಥ ಪರಿಸ್ಥಿತಿ ಇದೆ. ಈ ಮೂಲಕ ಅಲ್ಲಿ ಪ್ರಾದೇಶಿಕ ಪಕ್ಷವೊಂದರ ಕತೆ ಮುಗಿದಂತಾಗಿದೆ. ಇದೇ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ ಲೋಕಸಭಾ ಚುನಾವಣೆಗೆ ಸೀಟು ಹಂಚಿಕೆಗೆ ಸಂಬಂಧಪಟ್ಟ ಒಂದು ಸಣ್ಣ ಭಿನ್ನಾಭಿಪ್ರಾಯ ಇತ್ತು. ಈ ಭಿನ್ನಾಭಿಪ್ರಾಯಕ್ಕೋಸ್ಕರ ಬಿಜೆಪಿಯು ಕೂಡ ಕಾಯ್ತಾ ಇತ್ತು. ಯಾಕಂದ್ರೆ ಜೆಜೆಪಿ ಅವಶ್ಯಕತೆ ಬಿಜೆಪಿಗೆ ಸದ್ಯ ಅಲ್ಲಿ ಇರಲಿಲ್ಲ. ಅಲ್ಲಿ ಹತ್ತು ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹತ್ತಕ್ಕತ್ತು ಬಿಜೆಪಿ ಗೆದ್ಕೊಂಡಿತ್ತು. ಈ ಬಾರಿ ಹತ್ತರಲ್ಲಿ ಎರಡು ಸ್ಥಾನವನ್ನ ಜೆಜೆಪಿ ಕೇಳ್ತಾ ಇತ್ತು. ಆದ್ರೆ ಒಂದೇ ಒಂದು ಸ್ಥಾನವನ್ನು ಬಿಟ್ಕೊಡೋದಕ್ಕೆ ಬಿಜೆಪಿ ರೆಡಿ ಇರಲಿಲ್ಲ. ಹೀಗಾಗಿ ಸಣ್ಣದಾದಂತ ಭಿನ್ನಾಭಿಪ್ರಾಯ ಬಂತು. ಈ ಭಿನ್ನಾಭಿಪ್ರಾಯ ಬರ್ತಾ ಇದ್ದ ಹಾಗೆ ಅದಕ್ಕೋಸ್ಕರ ಕಾಯ್ತವೇ ಇದ್ದ ಕಾಯ್ತಾ ಇದ್ದಂತ ಬಿಜೆಪಿ ತಕ್ಷಣವೇ ಸಿಎಂ ಬಳಿಯಿಂದ ರಾಜೀನಾಮೆಯನ್ನ ಪಡ್ಕೊಂಡು ಇಡೀ ಸಚಿವ ಸಂಪುಟದಿಂದ ರಾಜೀನಾಮೆಯನ್ನ ಪಡೆದುಕೊಂಡಿದೆ. ಅಂತಿಮವಾಗಿ ಇದೀಗ ಬಿಜೆಪಿ ಏನ್ ಮಾಡಿದೆ ಅಂದ್ರೆ ಅಲ್ಲೊಂದಷ್ಟು ಪಕ್ಷೇತರರಿದ್ರು, ಏಳು ಮಂದಿ ಇದ್ರು, ಜೊತೆಗೆ ಒಂದೆರಡು ಸಣ್ಣ ಪಾರ್ಟಿಯವರು ಒಂದಿಬ್ರು ಇದ್ರು. ಅವರೆಲ್ಲರನ್ನೂ ಕೂಡ ಸೇರಿ ಇದೀಗ ಸರ್ಕಾರವನ್ನ ರಚನೆ ಮಾಡಿದೆ. ಇನ್ನೇನು ಕಾಂಗ್ರೆಸ್ ಅಲ್ಲಿ ಸರ್ಕಾರ ರಚನೆ ಪ್ರಯತ್ನ ಪಡೋದಿಲ್ಲ, ಯಾಕಂದ್ರೆ ವಿಧಾನಸಭಾ ಚುನಾವಣೆ ಹತ್ರದಲ್ಲಿದೆ. ಈಗ ಅವರು ಸರ್ಕಾರ ರಚನೆ ಪ್ರಯತ್ನ ಪಟ್ಟರು ಕೂಡ ಯಾವುದೇ ಪ್ರಯೋಜನ ಇಲ್ಲ. ಹೀಗಾಗಿ ಬಿಜೆಪಿಗೆ ಅಂತ ಆತಂಕ ಏನು ಕೂಡ ಇಲ್ಲ. ಈ ಕಾರಣಕ್ಕಾಗಿ ಇದೀಗ ಸರ್ಕಾರ ರಚನೆ ಮಾಡಿದೆ. ಹೊಸದಾಗಿ navab Singh saini ಅಂತ ಸಂಸದರಾಗಿದ್ದಂಥವರು, ಹರಿಯಾಣ ಬಿಜೆಪಿ ರಾಜ್ಯಾಧ್ಯಕ್ಷ, ಅವರನ್ನ ಇದೀಗ ಅಲ್ಲಿ ಮುಖ್ಯಮಂತ್ರಿಯಾಗಿ ನೇಮಕ ಮಾಡಲಾಗಿದೆ. ಮನೋಹರ್ ಲಾಲ್ ಸ್ಥಾನಕ್ಕೆ ಅವರನ್ನ ತರಲಾಗಿದೆ. manoharl Lal khattar ಹಿರಿಯ ನಾಯಕ, ಅವರಿಗೆ ಲೋಕಸಭಾ ಟಿಕೆಟ್ ಕೊಡ್ತಾರಾ ಅಥವಾ ಏನ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಆದ್ರೆ ಈ ಎಲ್ಲ ಬೆಳವಣಿಗೆಯನ್ನ ಕರ್ನಾಟಕದ ರಾಜಕೀಯಕ್ಕೆ ಹೋಲಿಕೆ ಮಾಡಲಾಗ್ತಾ ಇದೆ. ಕಾರಣ ಏನಪ್ಪಾ ಅಂದ್ರೆ ಕರ್ನಾಟಕದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡಿದ್ದಾವೆ. ಈ ಮೈತ್ರಿ ಸಹಜವಾಗಿ ಕುತೂಹಲಕ್ಕೆ ಕಾರಣವಾಗಿತ್ತು. ಕಾರಣ, ಎರಡೂ ಪಕ್ಷಗಳ ಸಿದ್ಧಾಂತ ಬೇರೆ, ಅಸ್ತಿತ್ವ ಬೇರೆ, ಎಲ್ಲವೂ ಕೂಡ ಬೇರೆ ಬೇರೆ. ತದ್ವಿರುದ್ಧ ಸಿದ್ಧಾಂತ ಇದ್ದಂಥ ಎರಡೂ ಪಕ್ಷಗಳು ಕೂಡ ಇದೀಗ ಮೈತ್ರಿ ಮಾಡಿಕೊಂಡಿದ್ದಾವೆ. ಜೆ ಡಿ ಎಸ್ಗೆ ಹೆಚ್ಚು ಕಡಿಮೆ ಎರಡು ಲೋಕಸಭಾ ಕ್ಷೇತ್ರಗಳನ್ನು ಬಿಟ್ಟು ಕೊಡಬಹುದು. ಲೋಕಸಭಾ ಚುನಾವಣೆ ರಿಸಲ್ಟ್ ಏನು ಬೇಕಾದರೂ ಆಗಬಹುದು. ಅದರಲ್ಲಿ ಯಾರಿಗೆ ಲಾಭ, ಅದು ಯಾರಿಗೆ ನಷ್ಟ, ಅದು ಬೇರೆಯಾದಂಥ ವಿಚಾರ. ಆದರೆ ಇಲ್ಲಿ ಸಮಸ್ಯೆ ಏನಾಗಿದ್ದು ಅಂದ್ರೆ, ಜೆ ಡಿ ಎಸ್ ಇಲ್ಲಿವರೆಗೆ ರಾಜಕೀಯ ಮಾಡ್ತಾ ಇದ್ದಿದ್ದು ತನ್ನದೇ ಆದಂಥ ಒಂದು ಸಿದ್ಧಾಂತದ ಮೂಲಕ, ಜಾತ್ಯತೀತ ತತ್ವ ಅಥವಾ ಜಾತ್ಯತೀತ ಸಿದ್ಧಾಂತದ ಮೂಲಕ. ಈ ಕಾರಣಕ್ಕಾಗಿ ಹಳೆ ಮೈಸೂರು ಭಾಗದಲ್ಲಿ ತಕ್ಕ ಮಟ್ಟಿಗೆ ಜೆ ಡಿ ಎಸ್ ಸ್ಟ್ರಾಂಗ್ ಆಗಿತ್ತು. ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ ಅನ್ನು ತೀರಾ ಶೇಕ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಏನೇ ಆದರೂ ಕೂಡ ವಿಧಾನಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ತಕ್ಕ ಮಟ್ಟಿಗೆ ಆ ಭಾಗದಲ್ಲಿ ರಾಷ್ಟ್ರೀಯ ಪಕ್ಷಗಳಿಗೆ ಫೈಟ್ ಕೊಡ್ತಾ ಇತ್ತು. ಆದರೆ ಈ ಮೈತ್ರಿಯಿಂದ ಏನಾಗಿಬಿಟ್ಟಿದೆ ಅಂದ್ರೆ, ಜೆ ಡಿ ಎಸ್ ಇದೀಗ ಸಂಪೂರ್ಣವಾಗಿ ತನ್ನ ಸಿದ್ಧಾಂತದಿಂದ ಹೊರಗಡೆ ಬಂದು ಬಿಟ್ಟಿದೆ. ಕಾರಣ, ಕುಮಾರಸ್ವಾಮಿಯವರು ಬಿಜೆಪಿಯ ಸಿದ್ಧಾಂತ ಆಗಿರುವಂತಹ ಹಿಂದುತ್ವ ಅಥವಾ ಬಿಜೆಪಿಯ ಬೇರೆ ಸಿದ್ಧಾಂತ ಅದಕ್ಕೆ ಸಂಪೂರ್ಣವಾಗಿ ಇದೀಗ ಅಪ್ಪಿಕೊಂಡು ಬಿಟ್ಟಿದ್ದಾರೆ, ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಹೀಗಾಗಿ ಇದೀಗ ಜೆ ಡಿ ಎಸ್ಗೆ ತನ್ನದೇ ಆದಂಥ ಪ್ರತ್ಯೇಕ ಅಸ್ತಿತ್ವ, ತನ್ನದೇ ಆದಂಥ ಪ್ರತ್ಯೇಕ ಸಿದ್ಧಾಂತ ಇಲ್ಲ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೆಚ್ಚು ಕಡಿಮೆ ಬಿಜೆಪಿಯ ಜೊತೆಗೆ ಜೆ ಡಿ ಎಸ್ ವಿಲೀನ ಆಗಿದೆ ಅನ್ನುವ ರೇಂಜಿಗೆ ಅವರು ಬಿಜೆಪಿಯನ್ನ ಅಪ್ಕೊಂಡು ಬಿಟ್ಟಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಜೆ ಡಿ ಎಸ್ನ ಅಸ್ತಿತ್ವದ ಆ ಬುಡವನ್ನೇ ಬಿಜೆಪಿ ಅಲುಗಾಡಿಸಿದ್ರು ಅಲುಗಾಡಿಸಬಹುದು ಎನ್ನುವ ಹಂತಕ್ಕೆ ಹೋಗಬಹುದು. ಯಾಕಂದ್ರೆ ಹರಿಯಾಣದಲ್ಲೂ ಕೂಡ ಮೈತ್ರಿಗೂ ಮುನ್ನ ಈ ಜೆ ಜೆ ಪಿಗೆ ತನ್ನದೇ ಆದಂಥ ಅಸ್ತಿತ್ವ ಇತ್ತು. ಆದರೆ ಇದೀಗ ಆ ಸಂಪೂರ್ಣ ಅಸ್ತಿತ್ವವನ್ನು ಕಳ್ಕೊಂಡು ಇದೀಗ ಹರಿಯಾಣದಲ್ಲಿ ಏನೇನು ಇಲ್ಲ ಎನ್ನುವಂಥ ಪರಿಸ್ಥಿತಿಗೆ ಬಂದು ತಲುಪಿಬಿಟ್ಟಿದೆ. ಮುಂದೊಂದಿನ ರಾಜ್ಯದಲ್ಲಿ ಜೆ ಡಿ ಎಸ್ಗೂ ಈ ಸ್ಥಿತಿ ಬರಬಹುದು ಎನ್ನುವ ರೀತಿಯಲ್ಲಿ ಹಿರಿಯ ರಾಜಕೀಯ ವಿಶ್ಲೇಷಕರು ಇದೀಗ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ಈ ಮೂಲಕ ಪ್ರಾದೇಶಿಕ ಪಕ್ಷಗಳನ್ನ ಸಂಪೂರ್ಣವಾಗಿ ಬಿಜೆಪಿ ನುಂಗಿ ಹಾಕ್ತಿದೆ ಎನ್ನುವಂಥ ಒಂದಷ್ಟು ವಿಶ್ಲೇಷಣೆ ನಡೀತಾ ಇದೆ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.